ಆತ್ಮೀಯರೇ ನಮಸ್ಕಾರ. DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ವಿಜ್ಞಾನ ಕುತೂಹಲ ಅಧ್ಯಾಯ ನಾಲ್ಕು ಕಾಂತಗಳ ಅನ್ವೇಷಣೆ ಪಾಠದ ಆ ಚಟುವಟಿಕೆಯ ಕೋಷ್ಟಕಗಳು ಮತ್ತು ಆ ಪ್ರಶ್ನೆಗಳ ಒಂದು ವಿವರಣಾತ್ಮಕವಾದಂಥ ವಿಶ್ಲೇಷಣೆಯನ್ನು ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ತಾವು ಗಮನಿಸ್ತಾ ಇದ್ದೀರಿ, ಕಾಂತಗಳ ಅನ್ವೇಷಣೆ ಪಾಠದ ಪುಟ ಸಂಖ್ಯೆ ಅರವತ್ನಾಲ್ಕರಲ್ಲಿ ಒಂದು ಕೋಷ್ಟಕವನ್ನು ನೀಡಲಾಗಿದೆ. ನಾಲ್ಕು ಪಾಯಿಂಟ್ ಒಂದು ಕಾಂತದಿಂದ ಆಕರ್ಷಿಸಲ್ಪಡುವ ವಸ್ತುಗಳನ್ನು ಗುರುತಿಸಿರಿ ಅಂತೇಳಿ. ಸೊ ಈ ಒಂದು ಕೋಷ್ಟಕವನ್ನ ಒಂದು ತುಂಬಬೇಕಾಗತ್ತೆ. ಎರಡನೇದು ಮತ್ತೊಂದು ನಾಲ್ಕು ಪಾಯಿಂಟ್ ಎರಡರಲ್ಲಿ ನಾಲ್ಕು ಪಾಯಿಂಟ್ ಎರಡರಲ್ಲಿ ಇರ್ತಕ್ಕಂಥ ಕೋಷ್ಟಕವನ್ನು ಕೂಡ ತುಂಬೋದು ಹೇಗೆ ಅಂತಕ್ಕಂಥದ್ದನ್ನ ತೋರಿಸ್ತೀನಿ. ಅದಾದ ನಂತರ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೆಗಳ ಒಂದು ವಿವರಣಾತ್ಮಕ ಒಂದು ವಿಶ್ಲೇಷಣೆಯನ್ನು ಮಾಡೋಣ. ನೋಡಿ, ಕೋಷ್ಟಕ ನಾಲ್ಕು ಪಾಯಿಂಟ್ ಒಂದು ಕಾಂತದಿಂದ ಆಕರ್ಷಿಸಲ್ಪಡುವ ವಸ್ತುಗಳು, ವಸ್ತುವಿನ ಹೆಸರು, ವಸ್ತುವು ಮಾಡಲ್ಪಟ್ಟ ಪದಾರ್ಥ, ಕಾಂತದಿಂದ ಆಕರ್ಷಿಸಲ್ಪಟ್ಟಿತೆ, ಊಹೆ ಹೌದು ಅಥವಾ ಇಲ್ಲ, ಕಾಂತದಿಂದ ಆಕರ್ಷಿಸಲ್ಪಟ್ಟಿತೆ ವೀಕ್ಷಣೆ. ನಾವು ಮೊದಲು ಗೆಸ್ ಮಾಡಬೇಕು, ನಂತರ ಅದನ್ನು ವೀಕ್ಷಣೆ. ಪೆನ್ಸಿಲ್, ವಸ್ತು ಮಾಡಲ್ಪಟ್ಟ ಪದಾರ್ಥ ಮರ, ಗ್ರಾಫೈಟು, ಕಾಂತದಿಂದ ಆಕರ್ಷಿಸಲ್ಪಟ್ಟಿತೆ ಇಲ್ಲ, ವೀಕ್ಷಣೆ ಇದು ಕೂಡ ಇಲ್ಲ. ಅಳಿಸುವ ರಬ್ಬರ್, ಅದು ರಬ್ಬರಿಂದ ಮಾಡಲ್ಪಟ್ಟಿದೆ, ಊಹೆ ಇಲ್ಲ, ಅದು ವೀಕ್ಷಣೆ ಕೂಡ ಇಲ್ಲ. ಕಬ್ಬಿಣದ ಮೊಳೆ ಕಬ್ಬಿಣದ ಮಾಡಲ್ಪಟ್ಟಿದೆ, ಊಹೆ ಹೌದು, ಆ ವೀಕ್ಷಿಸ ವೀಕ್ಷಿಸಿರ್ತಕ್ಕಂಥದ್ದು ಕೂಡ ಹೌದು. ಪ್ಲಾಸ್ಟಿಕ್ ಸ್ಕೇಲ್, ಪ್ಲಾ ಅದು ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿದೆ, ಇಲ್ಲ ಇಲ್ಲ. ಸ್ಟೀಲ್ ಸ್ಟೀಲ್ನಿಂದ ಮಾಡಲ್ಪಟ್ಟಿದೆ ಅಥವಾ ಉಕ್ಕು, ಹೌದು ಮತ್ತೆ ಹೌದು. ಗಾಜಿನ ಲೋಟ, ಗಾಜು, ಇಲ್ಲ ಇಲ್ಲ. ಇದು ಕೋಷ್ಟಕ ಒಂದು. ಕೋಷ್ಟಕ ನಾಲ್ಕು ಪಾಯಿಂಟ್ ಎರಡು ಅಕಾಂತೀಯ ವಸ್ತುಗಳ ಮೂಲಕ ಕಾಂತದ ಪರಿಣಾಮದ ವೀಕ್ಷಣೆ ನಾವು ನೋಡ್ತೀವಿ. ಕಾಂತ ಮತ್ತು ಕಾಂತ ಸೂಜಿಯ ನಡುವೆ ಇಟ್ಟಿರುವ ವಸ್ತು, ಮರ ಇಟ್ಟಾಗ ಕಾಂತಸೂಜಿಯ ವಿಚಲನೆಯಲ್ಲಿ ಯಾವುದೇ ಬದಲಾವಣೆ ಕಾಣಿಸಲಿಲ್ಲ. ಕಾರ್ಡ್ಬೋರ್ಡ್ ಇಟ್ಟಾಗ ಕಾಂತಸೂಚಿಯ ವಿಚಲನೆಯಲ್ಲಿ ಯಾವುದೇ ಬದಲಾವಣೆ ಕಾಣಿಸಲಿಲ್ಲ. ಪ್ಲಾಸ್ಟಿಕ್ ಇಟ್ಟಾಗಲೂ ಕೂಡ ಕಾಂತಸೂಚಿಯ ಬದಲ ವಿಚಲನೆಯಲ್ಲಿ ಯಾವುದೇ ಬದಲಾವಣೆ ಕಾಣಿಸಲಿಲ್ಲ. ಗಾಜು ಕಾಂತಸೂಜಿಯ ವಿಚಲನೆಯಲ್ಲಿ ಯಾವುದೇ ಬದಲಾವಣೆ ಕಾಣಿಸಲಿಲ್ಲ. ಈಗ ನೆಕ್ಸ್ಟ್ ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೆಗಳ ಒಂದು ವಿಶ್ಲೇಷಣೆ. ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ, ಬಿಟ್ಟ ಸ್ಥಳ ತುಂಬಿರಿ. ಪುಟ ಸಂಖ್ಯೆ ಎಪ್ಪತ್ತಾರು ಮತ್ತು ಎಪ್ಪತ್ತೇಳರಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳು. ಆ ಕಾಂತದ ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ, ಸಜಾತಿಯ ಧ್ರುವಗಳು ಪರಸ್ಪರ ವಿಕರ್ಷಿಸುತ್ತವೆ. ಇಲ್ಲಿ ಆಕರ್ಷಿಸುತ್ತವೆ ಮತ್ತು ವಿಕರ್ಷಿಸುತ್ತವೆ ಅಂತಕ್ಕಂಥದ್ದು ಬಿಟ್ಟ ಸ್ಥಳವನ್ನು ತುಂಬಲಾಗಿದೆ. ಕಾಂತದೆಡೆಗೆ ಆಕರ್ಷಣೆಗೆ ಒಳಗಾಗುವ ವಸ್ತುಗಳನ್ನ ಡ್ಯಾಶ್ ಎನ್ನುವರು. ಇಲ್ಲಿ ಉತ್ತರ ನಾವು ಕಾಂತೀಯ ವಸ್ತುಗಳು ಅಂತೇಳಿ ಕರಿತೀವಿ. ಮೂರನೇ ಪ್ರಶ್ನೆ, ಕಾಂತೀಯ ದಿಕ್ಸೂಚಿಯು ಯಾವಾಗಲೂ ಡ್ಯಾಶ್ ದಿಕ್ಕಿನಲ್ಲಿ ಡ್ಯಾಶ್ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ಉತ್ತರ ಮತ್ತು ದಕ್ಷಿಣ ಸ್ಥಿತಿಯಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ನಾಲ್ಕನೇ ಪ್ರಶ್ನೆ, ಕಾಂತಗಳು ಯಾವಾಗಲೂ ಡ್ಯಾಶ್ ಧ್ರುವಗಳನ್ನು ಹೊಂದಿರುತ್ತವೆ. ಕಾಂತಗಳು ಯಾವಾಗಲೂ ಕೂಡ ಎರಡು ಧ್ರುವಗಳನ್ನು ಹೊಂದಿರುತ್ತವೆ. ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೆ ಅಂತಕ್ಕಂಥದ್ದು. ಕಾಂತವನ್ನು ಹಲವು ತುಂಡುಗಳನ್ನಾಗಿ ಮಾಡಿ ಒಂದು ಧ್ರುವವನ್ನು ಪಡೆಯಬಹುದು. ತಪ್ಪು. ನೀವು ಎಷ್ಟೇ ತುಂಡುಗಳನ್ನು ಮಾಡಿದ್ರೂ ಕೂಡ ಎರಡು ಧ್ರುವಗಳು ಇದ್ದೇ ಇರ್ತವೆ. ಕಾಂತದ ಸಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸುತ್ತವೆ. ತಪ್ಪು. ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ. ದಂಡಕಾಂತವನ್ನು ಕಬ್ಬಿಣದ ರಜಗಳ ಬಳಿ ಹಿಡಿದಾಗ ಕಬ್ಬಿಣದ ರಜಗಳು ಕಾಂತದ ಮಧ್ಯಭಾಗಕ್ಕೆ ಹೆಚ್ಚು ಅಂಟಿಕೊಳ್ಳುತ್ತವೆ. ತಪ್ಪು. ಕಾಂತದ ಧ್ರುವ ಭಾಗಗಳಿಗೆ ಹೆಚ್ಚಾಗಿ ಅಂಟಿಕೊಳ್ಳುತ್ತವೆ. ಸ್ವತಂತ್ರವಾಗಿ ತೂಗುಬಿಟ್ಟ ದಂಡಕಾಂತ ಯಾವಾಗಲೂ ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ವಿಶ್ರಾಂತ ಸ್ಥಿತಿಗೆ ಬರುತ್ತದೆ. ಸರಿ. ಪಟ್ಟಿ ಎಂದ ಕೊಡಲಾಗಿದೆ ಒಂದು ಹೊಂದಿಸಿ ಬರೀತಕ್ಕಂಥ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡು ಅಂತೇಳಿ. ಎನ್ ಎನ್ ಇದ್ದಾಗ ಏನಾಗುತ್ತೆ, ಒಂದೇ ಸಜಾತಿ ಧ್ರುವಗಳಿದ್ದಾಗ ಏನಾಗುತ್ತೆ, ವಿಕರ್ಷಿಸಲ್ಪಡುತ್ತೆ. ಆ ಪಟ್ಟಿಯನ್ನು ಕೋಷ್ಟಕವನ್ನು ತುಂಬಲಾಗಿದೆ. ಎನ್ ಎಸ್ ವಿಜಾತಿ ಧ್ರುವಗಳಿದ್ದಾಗ ಆಕರ್ಷಿಸುತ್ತವೆ. ಎಸ್ ಎನ್ ವಿಜಾತಿ ಧ್ರುವಗಳಿದ್ದಾಗ ಆಕರ್ಷಿಸುತ್ತವೆ. ಸಜಾತಿ ಧ್ರುವಗಳು ಎಸ್ ಎಸ್ ಇದ್ದಾಗ ವಿಕರ್ಷಿಸುತ್ತವೆ. ಪ್ರಶ್ನೆ ನಾಲ್ಕು, ಅಥರ್ವನು ಒಂದು ದಂಡಕಾಂತವನ್ನು ತೆಗೆದುಕೊಂಡು ಸ್ಟೀಲ್ನ ಯು ಕ್ಲಿಪ್ಗಳ ರಾಶಿಯ ಮೇಲೆ ಉರುಳಿಸಿದನು. ನಿಮ್ಮ ಪ್ರಕಾರ ಕೋಷ್ಟಕ ನಾಲ್ಕು ಪಾಯಿಂಟ್ ಮೂರರಲ್ಲಿನ ಯಾವ ಆಯ್ಕೆಯು ಅವನ ಸರಿಯಾದ ವೀಕ್ಷಣೆ ಆಗಿದೆ? ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಅಲ್ಲಿ ಸ್ಥಾನ ಎ, ಸ್ಥಾನ ಬಿ, ಸ್ಥಾನ ಸಿ. ಇಲ್ಲಿ ಸ್ಥಾನ ಎ ಮತ್ತು ಸಿ, ಈಗ ಫಾರ್ ಎಕ್ಸಾಂಪಲ್ ಅದೊಂದು ದಂಡಕಾಂತ ಚಿತ್ರವನ್ನು ಕೊಟ್ಟಿದ್ದಾನೆ ಈ ರೀತಿ. ಇಲ್ಲಿ ಸ್ಥಾನ ಎ, ಇದು ಮಧ್ಯಭಾಗ ಬಿ, ಇದು ಸಿ. ಅವನೇನು ಹೇಳ್ತಾನೆ, ಒಂದನೇ ಆಯ್ಕೆಯಲ್ಲಿ ಅದು ಆ ಪಿನ್ನುಗಳು ಯಾವ ಪ್ರಮಾಣದಲ್ಲಿ ಅಂಟಿಕೊಂಡಿದ್ದಾವೆ ಅನ್ನೋದಕ್ಕೆ ನೋಡಿ ಹತ್ತು ಎರಡು ಹತ್ತು ಅಂತೇಳಿ. ಅಂದ್ರೆ ಧ್ರುವ ಭಾಗದಲ್ಲಿ ಕಾಂತದ ಧ್ರುವಗಳೇನಿದೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಆಕರ್ಷಿಸಲ್ಪಡುತ್ತವೆ, ಮಧ್ಯಭಾಗದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಆಕರ್ಷಿಸಲ್ಪಡುತ್ತವೆ. ಹಾಗಾಗಿ ಒಂದನೇ ಆಯ್ಕೆ ಸರಿಯಾಗಿದೆ. ಏಕೆಂದರೆ ಕಾಂತದ ಧ್ರುವಗಳಲ್ಲಿ ಆಕರ್ಷಣೆ ಶಕ್ತಿ ಹೆಚ್ಚಾಗಿರ್ತದೆ ಮತ್ತು ಮಧ್ಯಭಾಗದಲ್ಲಿ ಆಕರ್ಷಣೆ ಶಕ್ತಿ ಕಡಿಮೆ ಆಗಿರುತ್ತೆ. ಎರಡನೇ ಆಯ್ಕೆ ಏನಿದೆ, ಹತ್ತು ಹತ್ತು ಎರಡು ಅಂತೇಳಿ ತಪ್ಪು, ಎರಡು ಹತ್ತು ಹತ್ತು ತಪ್ಪು, ಹತ್ತು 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 ತಪ್ಪು. ಒಂದನೇ ಆಯ್ಕೆನೇ ಸರಿ, ಹತ್ತು ಎರಡು ಹತ್ತು. ಹೇಳಿದ ರೀತಿಯಲ್ಲಿ ಕಾಂತದ ಧ್ರುವಗಳಲ್ಲಿ ಆಕರ್ಷಣೆ ಶಕ್ತಿ ಹೆಚ್ಚಾಗಿರುತ್ತದೆ, ಮಧ್ಯಭಾಗದಲ್ಲಿ ಕಡಿಮೆ ಇರುತ್ತದೆ. ಐದನೇ ಪ್ರಶ್ನೆ, ರೇಷ್ಮಾಳು ಮಾರುಕಟ್ಟೆಯಿಂದ ಮೂರು ಒಂದೇ ರೀತಿಯ ಲೋಹದ ತುಂಡುಗಳನ್ನು ತಂದಳು. ಅವುಗಳಲ್ಲಿ ಎರಡು ಕಾಂತಗಳು ಮತ್ತು ಒಂದು ಕಬ್ಬಿಣದ ತುಂಡು ಇದೆ. ಇವುಗಳಲ್ಲಿ ಯಾವ ಎರಡು ತುಂಡುಗಳು ಕಾಂತ ಎಂದು ಅವಳು ಹೇಗೆ ಪತ್ತೆ ಹಚ್ಚಬಹುದು? ಕಾಂತಗಳನ್ನು ಗುರುತಿಸಲು ವಿಕರ್ಷಣ ಗುಣವನ್ನು ಬಳಸ್ತೀವಿ. ನಾವು ಯಾವ ಸಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಅಲ್ಲ, ಸಜಾತಿಯ ಧ್ರುವಗಳು ವಿಕರ್ಷಿಸುತ್ತವೆ, ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ ಎಂಬತಕ್ಕಂಥ ಒಂದು ಗುಣವನ್ನು ಇಟ್ಕೊಂಡು ಅವು ಚೆಕ್ ಮಾಡ್ತೀವಿ. ಮೊದಲು ಒಂದು ತುಂಡನ್ನು, ಅದು ಎ ಎ ತುಂಡನ್ನು ತೆಗೆದುಕೊಂಡು ಇನ್ನೊಂದು ತುಂಡಿನ ಬಿ ಬಿ ಅಂತ ಹೇಳಿ ಕರಿತೀವಿ. ಆ ಎರಡು ತುದಿಗಳ ಬ ಬಳಿ ತನ್ನಿ ಅವು ಆಕರ್ಷಿಸಿದರೆ, ಎ ತುಂಡು ಮತ್ತು ಬಿ ತುಂಡು ತೆಗೆದುಕೊಂಡು ಬಂದು ಆಕರ್ಷಿಸಿದರೆ ಒಂದು ಕಾಂತ ಮತ್ತು ಇನ್ನೊಂದು ಕಬ್ಬಿಣ ಅಂತೇಳಿ ನಾವು ತಿಳ್ಕೋಬಹುದು. ನಂತರ ಈ ಬಿ ತುಂಡನ್ನು ತುಂಡು ಬಿ ಯನ್ನು ತುಂಡು ಸಿ ಯ ಬಳಿ ತನ್ನಿ. ಒಂದು ತುದಿಯಲ್ಲಿ ಆಕರ್ಷಣೆ ಮತ್ತು ಇನ್ನೊಂದು ತುದಿಯಲ್ಲಿ ವಿಕರ್ಷಣೆ ಕಂಡು ಬಂದರೆ ಬಿ ಮತ್ತು ಸಿ ಎರಡೂ ಕಾಂತಗಳು ಖಚಿತಪಡಿಸಬಹುದು, ಎರಡೂ ಕೂಡ ಕಾಂತ ಅಂತೇಳಿ. ನೋಡಿ, ಎ ಮತ್ತು ಬಿ ಆಕರ್ಷಣೆ ಮಾಡಿದ್ವು, ಆದ್ರೆ ಅದ್ರಾಗ ಯಾವುದೋ ಒಂದು ಕಾಂತ ಆಗಿರ್ಬೋದು, ಇನ್ನೊಂದು ಕಬ್ಬಿಣ ತುಂಡಾಗಿರ್ಬೋದು. ಬಿ ಮತ್ತು ಸಿ ಅನ್ನು ತೆಗೆದುಕೊಂಡು ಬಂದಾಗ ಅದು ಎರಡೂ ತುದಿಯಲ್ಲೂ ಕೂಡ ಒಂದು ತುದಿಯಲ್ಲಿ ಆಕರ್ಷಣೆ ಮತ್ತೊಂದು ತುದಿಯಲ್ಲಿ ವಿಕರ್ಷಣೆ ಕಂಡು ಬಂದಾಗ ಅದರಲ್ಲಿ ಅವೆರಡೂ ಕೂಡ ಕಾಂತ ಅಂತೇಳಿ ನಾವು ತೀರ್ಮಾನ ಮಾಡಬಹುದು. ಯಾವ ಎರಡು ತುಂಡುಗಳು ಒಂದಕ್ಕೊಂದು ವಿಕರ್ಷಿಸುತ್ತವೆಯೋ ಅವೇ ಕಾಂತಗಳು. ಮೂರನೇದು ಕಬ್ಬಿಣದ ತುಂಡು. ಯಾಕೆಂದ್ರೆ ಎರಡು ಕಾಂತಗಳಾಗಿದ್ದಾಗ ಆ ಯಾವ್ದ ಎರಡು ತುದಿಯಲ್ಲಿ ನೋಡಿದಂಥ ಒಂದು ಸಂದರ್ಭದಲ್ಲಿ ಒಂದು ಸರಿ ಎನ್ ಮತ್ತು ಎಸ್ ಆಗಿದ್ದಾಗ ಆಕರ್ಷಿಸ್ತವೆ, ಎನ್ ಎನ್ ಎಸ್ ಎಸ್ ಆದಾಗ ವಿಕರ್ಷಿಸ್ತವೆ. ಅದೇ ಒಂದು ಕಾಂತ ಮತ್ತೊಂದು ಕಬ್ಬಿಣ ತುಂಡಾದಾಗ ಯಾವಾಗಲೂ ಕೂಡ ಆಕರ್ಷಿಸ್ತವೆ. ಪ್ರಶ್ನೆ ಆರು, ಧ್ರುವಗಳನ್ನು ಗುರುತಿಸದ ಕಾಂತವೊಂದನ್ನು ನಿಮಗೆ ನೀಡಲಾಗಿದೆ. ಇನ್ನೊಂದು ಕಾಂತದ ಸಹಾಯದಿಂದ ನೀವು ಹೇಗೆ ಅದರ ಧ್ರುವಗಳನ್ನು ಗುರುತಿಸುವಿರಿ? ಧ್ರುವಗಳನ್ನು ಗುರುತಿಸಿರುವ ಕಾಂತದ, ಉದಾಹರಣೆಗೆ ಉತ್ತರ ಧ್ರುವ ಅಂತೇಳಿ ಗುರುತಿಸಿದೆ, ಒಂದು ತುದಿಯನ್ನು ಗುರುತಿಸದ ಕಾಂತದ ತುದಿಯ ಬಳಿ ತರಬೇಕು. ಅವು ವಿಕರ್ಷಿಸಿದರೆ ಗುರುತಿಸದ ಕಾಂತದ ಆ ತುದಿ ಕೂಡ ಉತ್ತರ ಧ್ರುವವಾಗಿರುತ್ತದೆ. ಅಂದ್ರೆ ಒಂದು ಆಲ್ರೆಡಿ ಗುರುತು ಮಾಡಿರ್ತಕ್ಕಂಥ ತೆಗೆದುಕೊಂಡು ಇನ್ನೊಂದನ್ನು ಕೂಡ ತೆಗೆದುಕೊಂಡು ಬಂದಾಗ ಒಂದಕ್ಕೊಂದು ನಾವು ಹಿಡಿದಂಥ ಒಂದು ಸಂದರ್ಭದಲ್ಲಿ ಇವೆರಡೂ ಕೂಡ ಗುರುತಿಸದ ಕಾಂತದ ಆ ತುದಿಯ ಕೂಡ ವಿಕರ್ಷಿಸಿದರೆ ಇದು ಕೂಡ ಎನ್, ಇದು ಕೂಡ ಎನ್ ಆಗುತ್ತೆ. ಅಥವಾ ಒಂದು ವೇಳೆ ಈ ಉತ್ತರ ಧ್ರುವವನ್ನು ಇನ್ನೊಂದು ಕಾಂತದ ಒಂದು ತುದಿಗೆ ಕೊಟ್ಟಾಗ ಅದು ಆಕರ್ಷಣೆ ಮಾಡಿದರೆ ಅದು ಎಸ್ ಆಗಿರುತ್ತದೆ. ಅವು ಆಕರ್ಷಿಸಿದರೆ ಗುರುತಿಸದ ಕಾಂತದ ಆ ತುದಿ ದಕ್ಷಿಣ ಧ್ರುವವಾಗಿರುತ್ತದೆ. ಹೀಗೆ ಎರಡೂ ಧ್ರುವಗಳನ್ನು ಗುರುತಿಸಬಹುದು. ಧ್ರುವಗಳನ್ನು ಗುರುತಿಸಿರದ ದಂಡಕಾಂತವನ್ನು ನಿಮಗೆ ನೀಡಿದೆ. ಅದರ ಉತ್ತರ ಧ್ರುವವನ್ನು ಮತ್ತೊಂದು ಕಾಂತ ಬಳಸದೆ ಹೇಗೆ ಗುರುತಿಸುವಿರಿ? ದಂಡಕಾಂತದ ಮಧ್ಯಭಾಗಕ್ಕೆ ದಾರವನ್ನು ಕಟ್ಟಿ ಅದನ್ನು ಸ್ವತಂತ್ರವಾಗಿ ತೂಗುಬಿಡಬೇಕು. ಅದು ನಿಶ್ಚಲ ಸ್ಥಿತಿಗೆ ಬಂದಾಗ ಭೂಮಿಯ ಉತ್ತರ ದಿಕ್ಕಿಗೆ ಮುಖ ಮಾಡಿರುವ ತುದಿಯೇ ಕಾಂತದ ಉತ್ತರ ಧ್ರುವ ಮತ್ತು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿರುವ ತುದಿ ದಕ್ಷಿಣ ಧ್ರುವವಾಗಿರುತ್ತದೆ. ಪ್ರಶ್ನೆ ಎಂಟು, ಭೂಮಿಯು ಒಂದು ಕಾಂತವಾದಲ್ಲಿ ಸೂಜಿಕಾಂತದ ದಿಕ್ಕುಗಳ ಸಹಾಯದಿಂದ ಭೂಕಾಂತದ ಧ್ರುವಗಳನ್ನು ಹೇಗೆ ಗುರುತಿಸಬಲ್ಲಿರಿ? ಸೂಜಿಕಾಂತದ ಉತ್ತರ ಧ್ರುವವು ಭೂಮಿಯ ಭೌಗೋಳಿಕ ಉತ್ತರ ದಿಕ್ಕಿನತ್ತ ತೋರಿಸುತ್ತದೆ. ವಿಜಾತೀಯ ಧ್ರುವಗಳು ಆಕರ್ಷಿಸುವುದರಿಂದ ಭೂಮಿಯ ಭೌಗೋಳಿಕ ಉತ್ತರ ಧ್ರುವದ ಬಳಿ ಭೂಕಾಂತದ ದಕ್ಷಿಣ ಧ್ರುವ ಇದೆ ಮತ್ತು ಭೌಗೋಳಿಕ ದಕ್ಷಿಣ ಧ್ರುವದ ಬಳಿ ಭೂಕಾಂತದ ಉತ್ತರ ಧ್ರುವ ಇದೆ ಎಂದು ಗುರುತಿಸಬಹುದು. ಪ್ರಶ್ನೆ ಒಂಬತ್ತು, ಮಾ ಇದು ಪುಟ ಸಂಖ್ಯೆ ಎಪ್ಪತ್ತ ಎಂಟರಲ್ಲಿ ಬರುತ್ತೆ. ಮೆಕ್ಯಾನಿಕ್ ಒಬ್ಬನು ಒಂದು ಉಪಕರಣವನ್ನು ರಿಪೇರಿ ಮಾಡುವಾಗ ಸ್ಕ್ರೂಗಳು ಕೆಳಗೆ ಬಿದ್ದು ಹೋಗುತ್ತಿರುತ್ತವೆ. ಈ ಸಮಸ್ಯೆಯನ್ನು ಸರಿಪಡಿಸಲು ನೀವು ಹೇಗೆ ಸಲಹೆ ನೀಡುವಿರಿ? ಮೆಕ್ಯಾನಿಕ್ ಬಳಸುವ ಸ್ಕ್ರೂ ಡ್ರೈವರ್ನ ತುದಿಯನ್ನು ಒಂದು ಶಾಶ್ವತ ಕಾಂತದಿಂದ ಹಲವು ಬಾರಿ ಒಂದೇ ದಿಕ್ಕಿನಲ್ಲಿ ಉಜ್ಜಬೇಕು. ಇದರಿಂದ ಸ್ಕ್ರೂ ಡ್ರೈವರ್ನ ತುದಿಯು ಕಾಂತೀಯ ಗುಣವನ್ನು ಪಡೆದು ಸ್ಕ್ರೂಗಳನ್ನು ಹಿಡಿದಿಟ್ಟುಕೊಳ್ಳುತ್ತದೆ ಮತ್ತು ಅವು ಕೆಳಗೆ ಬೀಳುವುದನ್ನು ತಡೆಯುತ್ತದೆ. ಪ್ರಶ್ನೆ ಹತ್ತು. ಚಿತ್ರದಲ್ಲಿ ಎಕ್ಸ್ ಮತ್ತು ವೈ ಎಂಬ ಎರಡು ಉಂಗುರ ಕಾಂತಗಳನ್ನು ಜೋಡಿಸಲಾಗಿದೆ. ಎಷ್ಟೇ ಪ್ರಯತ್ನ ಮಾಡಿದರೂ ಕಾಂತ ಎಕ್ಸ್ ಮತ್ತು ಕಾಂತ ವೈನತ್ತ ಇಳಿಯುವುದಿಲ್ಲ. ಇದಕ್ಕೆ ಕಾರಣವೇನು? ಕಾಂತ ಎಕ್ಸ್ ಮತ್ತು ಕಾಂತ ವೈ ಅನ್ನು ಸಂಪರ್ಕಿಸುವಂತೆ ಹೇಗೆ ಮಾಡಬಹುದು? ನೋಡಿ, ಈ ರೀತಿ ಚಿತ್ರವನ್ನು ಕೊಟ್ ಕೊಟ್ಟಿದ್ದಾನೆ. ಎರಡು ಉಂಗುರ ಕಾಂತಗಳನ್ನ, ಒಂದು ಕಾಂತ ಎಕ್ಸ್ ಮತ್ತು ಒಂದು ಕಾಂತ ವೈ, ಅದು ಒಂದಕ್ಕೊಂದು ಸೇರ್ತಾ ಇರೋದಿಲ್ಲ. ಸೊ ಹಾಗಾಗಿ ಕಾರಣ ಏನಿರ್ಬೋದು? ಕಾಂತ ಎಕ್ಸ್ ಮತ್ತು ಕಾಂತ ವೈಗಳ ಸಜಾತಿಯ ಧ್ರುವಗಳು ಒಂದನ್ನೊಂದು ಎದುರಿಸುತ್ತಿವೆ. ಇದರಿಂದ ಉಂಟಾಗುವ ವಿಕರ್ಷಣ ಬಲವು ಕಾಂತ ಎಕ್ಸ್ ಅನ್ನು ಮೇಲಕ್ಕೆ ತಳ್ಳುತ್ತಿರುವುದರಿಂದ ಅದು ವೈನ ಮೇಲೆ ತೇಲುತ್ತಿದೆ. ಪರಿಹಾರ: ಕಾಂತ ಎಕ್ಸ್ ಅನ್ನು ತೆಗೆದು ಅದರ ದಿಕ್ಕನ್ನು ಬದಲಿಸಿ, ಅಂದರೆ ತಿರುಗಿಸಿ ಮತ್ತೆ ಹಾಕಬೇಕು. ಆಗ ವಿಜಾತಿಯ ಧ್ರುವಗಳು ಎದುರಾಗಿ ಆಕರ್ಷಣೆ ಉಂಟಾಗಿ ಕಾಂತ ಎಕ್ಸ್ ಕಾಂತ ವೈ ಅನ್ನು ಸಂಪರ್ಕಿಸುತ್ತದೆ. ಪ್ರಶ್ನೆ ಐದು. ಚಿತ್ರದಲ್ಲಿ ತೋರಿಸಿರುವಂತೆ ಕಾಂತಗಳನ್ನು ಜೋಡಿಸಲಾಗಿದೆ. ತುದಿ ಐದರ ಧ್ರುವ ಎನ್ ಎಂದು ನೀಡಲಾಗಿದೆ. ಹಾಗಾದರೆ ತುದಿ ಒಂದು, ಎರಡು, ಮೂರು, ನಾಲ್ಕು ಮತ್ತು ಆರು ಯಾವ ಧ್ರುವಗಳಿರಬಹುದು? ವಿಜಾತಿಯ ಧ್ರುವಗಳು ಆಕರ್ಷಿಸುತ್ತವೆ ಮತ್ತು ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ ಎಂಬ ನಿಯಮದ ಆಧಾರದ ಮೇಲೆ ನೋಡಿ, ಇಲ್ಲಿ ನಾವು ಧ್ರುವಗಳನ್ನು ಹೇಳ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ನೋಡಿ, ಈಗ ಇದು ಎನ್ ಆಗಿದೆ ಅಂದಮೇಲೆ ಇದು ಎಸ್ ಆಗಿದೆ. ನಾಲ್ಕನೇದು ಇವೆರಡು ಆಕರ್ಷಿಸಿದ್ದೇವೆ ಅಂದಮೇಲೆ ಇದು ಎನ್ ಆಗಿದ್ಮೇಲೆ ನಾಲ್ಕನೇದು ಏನಿದೆ? ಎಸ್ ಆಗುತ್ತೆ. ಇದು ಎಸ್ ಆಗಿದೆ ಅಂದಮೇಲೆ ಇದು ಮೂರನೇದು ಎನ್ ಆಗುತ್ತೆ. ಇದು ಎನ್ ಆದ್ಮೇಲೆ ಎರಡನೇದು ಏನಾಗುತ್ತೆ? ಎಸ್ ಆಗುತ್ತೆ. ಇದು ಎಸ್ ಆದ್ಮೇಲೆ ಇನ್ನೊಂದು ಧ್ರುವ ಎನ್ ಆಗುತ್ತೆ. ಈ ರೀತಿ. ಆದ್ಮೇಲೆ ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದರ ಲಿಂಕನ್ನು ನಿಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಬಂಧು ಮಿತ್ರರಿಗೆ ಶೇರ್ ಮಾಡಿ ಮತ್ತು ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಅಭಿಪ್ರಾಯಗಳಿದ್ರೆ ತಮ್ಮ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. ಧನ್ಯವಾದಗಳು.